ಸ್ನೇಹಿತರೆ, ನಾವು ಕಳೆದ ವಿಡಿಯೋದಲ್ಲಿ ಪೊಟ್ಯಾಶ್ನ ಹೇಗೆ ತಯಾರಿಸ್ಬೋದು ಅಂತ ನಾವು ನೋಡಿದ್ವು. ಈಗ ನಮಗೀಗ ಆಲ್ರೆಡಿ ಪೊಟ್ಯಾಶು ಎರಡು ವಾರ ಆಗಿದೆ. ಈಗ ಯಾವ ರೀತಿ ತಯಾರಿಸಾಗಿದೆ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಎಲ್ಲ ಸಹ ಬಾಳೆ ದಿಂಡೆಲ್ಲ ಕರಗಿದೆ, ಜೊತೆಗೆ ಹುಳಗಳು ಸಹ ಉತ್ಪತ್ತಿಯಾಗಿರೋಂಥದ್ದು ಸಹ ನೋಡ್ತಾ ಇದ್ದೀವಿ ನಾವು. ಎಷ್ಟು ತುಂಬ ನೋಡಿ ನೀವು ಈಗ ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಷ್ಟು ಕ್ರಿಮಿಕೀಟಗಳು, ಎಷ್ಟು ಸೂಕ್ಷ್ಮಾಣುಜೀವಿಗಳು, ಕ್ರಿಮಿಕೀಟಗಳು ಅನ್ನೋಕ್ಕಾಗಲ್ಲ ಇದನ್ನ, ಸೂಕ್ಷ್ಮಾಣುಜೀವಿಗಳು ಉತ್ಪತ್ತಿಯಾಗಿದ್ದಾವೆ. ಈಗ ಈ ಒಂದು ಏನು ಈ ಕರಗಿದೆಯಲ್ಲ ಇದು, ಇದನ್ನ ನಾವು ತಗೊಂಡೋಗಿ ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಪೊಟ್ಯಾಶ್ ಏನು ಬೇರು ಕೊಡೋಂಥ ಸಮಯದಲ್ಲಿ ತುಂಬ ಉಪಯುಕ್ತವಾಗಿರೋಂಥದ್ದು ಈ ಒಂದು ಪೊಟ್ಯಾಶ್ ಅನ್ನೋದು. ನಾವು ಎಲ್ಲೋ ತಂದು ಎಲ್ಲೋ ಅಂಗಡಿಗಳಲ್ಲಿ ತಗೊಬರೋದ್ಕಿಂತ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಭೂಮಿಯಲ್ಲಿ ಎರೆಹುಳ ಸಹ ಉತ್ಪತ್ತಿಯಾಗುತ್ತೆ. ಜೊತೆಗೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಏನು ಎರೆಹುಳಿಗೆ ಪೂರಕವಾದ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿಯಾಗೋದ್ರಿಂದ ನಮ್ಮ ಭೂಮಿಯ ಫಲವತ್ತತೆ ತುಂಬ ಹೆಚ್ಚಾಗುತ್ತೆ. ನಾವು ಈಗ ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ ಇಲ್ಲಿ ಸುಮಾರು ಎಲ್ಲ ಆಗಿದೆ. ನಾವು ಈ ಒಂದು ಏನು ಪೊಟ್ಯಾಶ್ ಅನ್ನೋದು ಇದೆಯಲ್ಲ ಇದು, ಇದನ್ನ ತಗೊಂಡಿದ್ನ ಲಿಕ್ವಿಡ್ ನಾವು ಬಾಳೆ ಏನು ನಾವು ಹಾಕಿದ್ದೀವಿ. ಈಗ ಆಲ್ರೆಡಿ ನಾವು ಫೆಬ್ರವರಿ ತಿಂಗಳಲ್ಲಿ ಹಾಕಿರೋದು. ಈಗಾಗಲೇ ಮಾರ್ಚ್ ಈಗಾಗಲೇ ಇಷ್ಟುದ್ದ ಬಂದಿದ್ದಾವೆ ಇಲ್ಲಿ. ತೋರಿಸ್ತೀವಿ ಹಿಂಗೆ ಬುಡ ಸುತ್ತಲೂ ಹಿಂಗೆ ಹಾಕೋದ್ರಿಂದ ಓಕೆ ತುಂಬ ಉಪಯುಕ್ತ ಆಗುತ್ತೆ. ಆಮೇಲೆ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಒಂದೂ ಇರಲ್ಲ. ನಾವು ಇದರಲ್ಲಿ ಉಪಯೋಗಿಸಿರೋದು ಇಷ್ಟೇ. ಏನು ಕಳೆದ ವಿಡಿಯೋದಲ್ಲಿ ನಾವು ನೋಡಿದಂಗೆ ಬಾಳೆದಿಂಡು ಜೊತೆಗೆ ಬೆಲ್ಲ, ಸಾವಯವ ಬೆಲ್ಲ ಅಂದರೆ ಕಪ್ಪು ಬೆಲ್ಲ, ಸಾವಯವ ಬೆಲ್ಲ ಅಂತ ಕಪ್ಪು ಬೆಲ್ಲ, ಜೊತೆಗೆ ಕಡಲೆ ಹಿಟ್ಟು, ಗಂಧಲ, ಜೊತೆಗೆ ಒಂದಿಷ್ಟು ಮಣ್ಣು ಮತ್ತು ದೇಸಿ ಹಸುವಿನ ಸಗಣಿ ಹಾಕಿರೋಂಥದ್ದು. ಅದರಿಂದ ಉತ್ಪತ್ತಿಯಾಗಿರುತ್ತೆ ಈ ಪೊಟ್ಯಾಶು. ಈ ಒಂದು ಪೊಟ್ಯಾಶಿಂದ ಪ್ರತಿಯೊಬ್ಬರು ಸಹ ತಮ್ಮ ತೋಟಗಳಿಗೆ, ಗದ್ದೆಗಳಿಗೆ, ಜೊತೆಗೆ ಯಾವುದೇ ಒಂದು ಬೆಳೆಗೂ ಸಹ, ಪ್ರತಿಯೊಂದು ಬೆಳೆಗೂ ಸಹ ನಾವು ಮಾಡ್ಬೋದು ಇದನ್ನ.